So last week prank ಮಾಡಿದ್ರಿ, ಕಾಲ್ ಪ್ರ್ಯಾಂಕು. ಅದರಲ್ಲಿ ಯಶವಂತ್ ಅನ್ನೋನು ಕಮೆಂಟ್ ಹೊಡೆದವ್ರೆ. ಯಶವಂತ್ ಅನ್ನೋನಿಗೆ, ಅಲ್ಲ ರಾಹುಲ್ ಅನ್ನೋನಿಗೆ ನಾವು ಬಕ್ರಾ ಮಾಡ್ಬೇಕಂತೆ. ನಂಬರ್ ಸಹ ಕಳ್ಸವ್ರೆ. ಬ್ರೋ, ನನ್ನ ಫ್ರೆಂಡ್ನ ಬಕ್ರಾ ಮಾಡಿ ಬ್ರೋ, ಅವನು ಯಾವುದಾದ್ರೂ ಹುಡುಗಿ ನಂಬರ್ ಇದ್ರೆ ಕೊಡಿ, ನಿನ್ನ ಫ್ರೆಂಡ್ ಅಂದ. ಅವನಿಗೆ ನಾನು ಹೇಳಿದ್ದೀನಿ, ನನ್ನ ಫ್ರೆಂಡ್ ಇದ್ದಾರೆ, ನಿನ್ನ ನಂಬರ್ ಕೊಡ್ತೀನಿ ಅಂತ ಹೇಳ್ತೀನಿ, ಈ ನಂಬರ್ಗೆ ಕಾಲ್ ಮಾಡಿ ಬಕ್ರಾ ಮಾಡಿ. ಸ್ಟಾರ್ಟಾ?
ಹ್ಞೂ.
ಓಕೆ.
ಬ್ಯುಸಿ ಇದ್ದಾರೇನೋ ಅವರು.
The person you're calling is not answering.
Hello,
Hello, ಯಾರು?
ಇದು ರಾಹುಲ್ ಅವರಾ?
ಹಾಂ ಹೌದು, ಒಂದು ಸೆಕೆಂಡ್ ಇರಿ, ಗಾಡಿ ಸೈಡ್ಗೆ ಹಾಕ್ತೀನಿ.
Okay okay.
ಹಾಂ ಹೇಳಿ.
ಇದು ನಿಮ್ಮ ನಂಬರ್ನ ಯಶವಂತ್ ಅವ್ರು ಕೊಟ್ಟರು. ಅದೇ ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರು. ಆ್ಯಕ್ಚುಲಿ ಇದು ನನಗೆ ಫಸ್ಟ್ ಲವ್ ಆಯಿತಾ.
ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಭಯ ಆಗ್ತಾ ಇದೆ. ಆ್ಯಕ್ಚುಲಿ ಯಶವಂತು ನನ್ನ ಬಗ್ಗೆ ಎಲ್ಲ ಹೇಳಿದ್ದಾನೆ ಅನ್ಕೋತೀನಿ.
ಹಾಂ, ಹೇಳಿದ್ರು. ಅದೇ ಅವ್ರು ಹೇಳಿದ್ರು, ಈ ಥರ ನನ್ನ ಫ್ರೆಂಡ್ ರಾಹುಲ್ ಇದ್ದಾನೆ, ಸೊ ರೀಸೆಂಟಾಗಿ ಅವನಿಗೆ ಬ್ರೇಕಪ್ ಆಯಿತು, ತುಂಬ ಡಿಪ್ರೆಷನ್ ಇದೆ, ನೀನು ಮಾತಾಡು ಅಂತ ಹೇಳಿದ್ರು ನನಗೆ.
ಹಾಂ ಹಾಂ, ಅದೇ ಮೊದಲೇ ನೋವಲ್ಲಿದ್ದೆ, ಖುಷಿ ಆಗ್ತಿದೆ.
ಹಾಂ,
ಏನು ಹೇಳಬೇಕು, ನೀವು ಎಲ್ಲಿರೋದು ನೀವು?
ನಾನಿರೋದು KR Puram.
ಓ, KR ಪುರಮ್ಮಾ?
ಹಾಂ, ನೀವು?
ಹಾಂ, ನಾನು BTM layout.
Okay, ಯಾವತ್ತನ ಒಂದಿನ ಮೀಟ್ ಮಾಡೋಣ ಅಲ್ವಾ, ಡೇಟಿಗೆ ಹೋಗೋಣ
ಅದೇ ಒಂಥರ ಹೆಂಗಪ್ಪ ಅಂದರೆ, ಖಾಲಿ ಇದ್ದ ಹೃದಯಕ್ಕೆ ಅರಸಿ ಹಾಕ್ತೀನಿ ಅಂತ ಅನ್ಬೇಕಾದ್ರೆ ಸುಮ್ಮನೆ ಇರೋಕ್ಕಾಗುತ್ತಾ? ಹಾಂ, ಇವತ್ತೇ ಸಿಗ್ತೀರಾ?
ಇವತ್ತು? ಓಕೆ.
ಯಾಕಂದರೆ ಇವತ್ತು ಪ್ರಪೋಸ್ ಡೇ ಬೇರೆ.
ಹಾಂ, ಓಕೆ. ಮತ್ತೆ ಪ್ರಪೋಸ್ ಮಾಡಿ ಅಲ್ವಾ?
ಹಾಂ, ಯಾಕಂದರೆ ಮುಖ ಮುಖ ನೋಡ್ಕೊಂಡು ಪ್ರಪೋಸ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ, ಫೇಸ್ ಟು ಫೇಸ್ ಆಗಿ. ಹೌದು, ಅದೇ ನಾನು ಇರೋ ನೋವಿಗೆ ಒಂಥರ ಶಕ್ತಿ ಬರೋ ಥರ ಆಗ್ತಾಯಿದೆ.
ತಲೆ ಕೆಡಿಸ್ಕೋಬೇಡಿ, ಈಗ ನಾನು ಬಂದಿದ್ದೀನಲ್ವಾ, ನಾನೆಲ್ಲ ಸರಿ ಮಾಡ್ತೀನಿ.
ಹಾಂ, ಅದೇ, ಹಾಂ, ನೀವು ನನ್ನ ಜೊತೇಲಿ ಇರ್ತೀರ ಅಂದರೆ ಅದು ಒಂಥರ ಧೈರ್ಯ. ಯಾವುದನ್ನೇ ಆಗಲಿ ಫೇಸ್ ಮಾಡ್ತೀನಿ, ಗೆಲ್ತೀನಿ, ಅಚೀವ್ ಮಾಡ್ತೀನಿ ಅಂತ ಹೇಳ್ತೀನಿ. ಮೊಬೈಲಲ್ಲಿ ಹೇಳಿದ್ರೆ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ, ಥ್ರಿಲ್ ಇರೋದಿಲ್ಲ.
ಓಕೆ
ಆದರೂ ಫೇಸ್ ಟು ಫೇಸ್ ಹೇಳಿದ್ರೆ ಚೆನ್ನಾಗಿರುತ್ತೆ. I love you.
Okay.
ಹಾಂ.
ಹ್ಞೂ,
ಅದೇ ಒಂದ್ಸತಿ ಮೀಟ್ ಮಾಡೋಣ ಡೈರೆಕ್ಟಾಗಿ, ನಾನು ನಿಮ್ಮನ್ನು ನೋಡಬೇಕು.
Thank you.
Actually ನಾನು ನಿಮ್ಮ ಫೋಟೋಸ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿದ್ದೀರಾ, ತುಂಬ ಹ್ಯಾಂಡ್ಸಮ್ ಆಗಿದ್ದೀರಾ. ಆ್ಯಕ್ಚುಲಿ ಫೋಟೋಸ್ ನೋಡಿನೇ ನನಗೆ ಇಷ್ಟ ಆಗಿದ್ದು. ಸೊ ಓಕೆ, ಒಂದ್ಸತಿ ಕಾಲ್ ಮಾಡಿ ಮಾತಾಡೋದು.
ಅಯ್ಯೋ,
ಬಟ್ ನಿಮ್ಮ ವಾಯ್ಸ್ ಕೂಡ ತುಂಬ ಸ್ವೀಟ್ ಆಗಿದೆ ಗೊತ್ತಾ?
ಏನು ಗೊತ್ತಾ, ನಿಮ್ಮ ವಾಯ್ಸು ಕೂಡ ಕ್ಯೂಟಾಗಿದೆ, ಒಂಥರ ಮಗು ಥರ ಕೇಳಿಸ್ತಾ ಇದೆ.
Thank
ಅದೇ ಹೇಳ್ತಿಲ್ವ ರೀ, ಇನ್ಮೇಲೆ ಏನಿದ್ರು ಕಲರ್ಫುಲ್ಲು, ಲೈಫಲ್ಲಿ colourful ಆಗಿರುತ್ತೆ.
thank you, thank you so much. So
ನೀವು ನನ್ನ ಜೀವನಕ್ಕೆ ಬರ್ತಾ ಇದ್ದೀರ ಅಂದಮೇಲೆ ಅದು ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಸರ್ಪ್ರೈಸ್ ಥರ ಕಾಣಿಸುತ್ತೆ ನನ್ನ ಪ್ರೀತಿ. ನಾನು ನಿಮ್ಮ ಏನೇನು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಿಮ್ಮಲ್ಲಿ ಏನಿದೆಯೋ ಅದನ್ನೆಲ್ಲ ನನ್ನ ಹತ್ರ ಶೇರ್ ಮಾಡಿ, ಎಲ್ಲ ಹೇಳ್ಕೊತೀನಿ ಒಟ್ಟಿನಲ್ಲಿ.
okay
ಅದೇ ಹೇಳ್ತಿಲ್ವ, ಖುಷಿ ಆಗ್ತಿದೆ ತುಂಬ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ ಕೂಡ.
हे प्रभु, हे प्रभु, हे हरिराम कृष्ण जगन्नाथ प्रेमानंद।
okay, but ಏನು ಗೊತ್ತಾ, I love you too.
ನಿಜವಾಗ್ಲೂ
ನಿಜ ರೀ.
ನೀವು ಒಪ್ಕೊಂಡಿರೋ ಅಂದಮೇಲೆ ಅದೊಂಥರ ಜೀವನ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ಲಾಗಿರುತ್ತೆ. ಯಾವತ್ತೂ ಬಿಟ್ಕೊಡೋದಿಲ್ಲ. ನಿಮ್ಮನ್ನು ಅಷ್ಟು ಪ್ರೀತಿ ಮಾಡ್ತೀನಿ, ಅಷ್ಟು ಕೇರಾಗಿ ನೋಡ್ಕೋತೀನಿ.
ಅದೇ ಮೀಟ್ ಮಾಡಿ ಬೇಕಾದ್ರೆ ಒಂದ್ಸತಿ ಡೇಟ್ಗೆ ಹೋಗೋಣ.
ನಂದೇನಪ್ಪ ಅಂದರೆ ನಿಮ್ಮ
ಸೊ ನನ್ನ ಬಗ್ಗೆ ನಿಮಗೆ ಗೊತ್ತಾಗತ್ತೆ, ನಿಮ್ಮ ಬಗ್ಗೆ ನನಗೆ ಗೊತ್ತಾಗತ್ತೆ.
ಬಗ್ಗೆ ನನಗೇನು ಗೊತ್ತಾಗೋದು ಬೇಡ ಅನಿಸುತ್ತೆ, ಯಾಕಂದರೆ ನನ್ನ ಫ್ರೆಂಡು ನಿಮ್ಮ ಬಗ್ಗೆ ಪೂರ್ತಿಯಾಗಿ ಹೇಳಿದ್ದಾನೆ ಆಲ್ರೆಡಿ. ನೀವು ನನಗಷ್ಟೇ, ನಿಮ್ಮ ಮೇಲೆ ನಂಬಿಕೆ ಇದೆ. ಮುದ್ದು ಅಂತ ಕರಿಬೋದಾ?
ಖಂಡಿತ. ನಾನು ನಿಮ್ಮನ್ನ ಚಿನ್ನು ಅಂತ ಕರೀಲ್ಲ?
ಹಾಂ, ನಾನು ಮುದ್ದು ಅಂತ ಕರಿತೀನಿ.
ಹಾ, ಇಲ್ಲ, ನನಗಿತ್ತು ಅವಾಗಿಂದ ನನ್ನ ಹುಡುಗನ್ಗೆ ನಾನು ಚಿನ್ನು ಅಂತ ಕರಿಬೇಕು ಅಂತ.
ಏ ಇಲ್ಲ, ನಿಮ್ಗೆ ಹೆಂಗೆ ಬೇಕಾದರೂ ಕರೀರಿ. ಹಾಂ, ಅದೇ ಪ್ರೀತಿ ಅನ್ನೋದು ಹಂಗೆ ರೀ, ಅದು ಒಂಥರ ಚೆನ್ನಾಗಿರುತ್ತೆ, ಅದರಲ್ಲಿ ಮುಳುಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮನ್ನು ನಾನು ಯಾವತ್ತೂ ಒಂದ್ಸತಿ ನಾನು ನನ್ನ ಮುದ್ದು ಅಂತ ಕರೀಲ್ಲ. ಹಾಂ ಹಾಂ, ಅದೇ ನಿಮ್ಮನ್ನ ಮುದ್ದು ಅಂತ ಕರೆದ್ರೆ ಆಕ್ಸಿಜನ್ ಲೆವೆಲ್ ಒಂದು ಜಾಸ್ತಿ ಆಗುತ್ತೆ, ಅದಕ್ಕೆ ನಿಮ್ಮನ್ನ ಮುದ್ದು ಅಂತ ಕರಿತೀನಿ, ಓಕೆನಾ?
ಹಾ, ಕರೀರಿ. ಖಂಡಿತ
ನೀವೇನಾದರೂ ಸಿಕ್ಕಿದ್ರೆ ನಿಮ್ಮ ವಾಯ್ಸ್ನ ಹಂಗೆ ತಿಂದಾಕ್ಬಿಡ್ಬೇಕು ಅಂತ ಅನಿಸುತ್ತೆ, ಅಷ್ಟು ಲವ್ ಆಗಿಬಿಟ್ಟಿದೆ ನನಗೆ.
ಖಂಡಿತ.
ಇನ್ನು ಮುಂದೆ ನನ್ನ ಲೈಫ್ ನೀವು, ನನ್ನ ವೈಫ್ ಕೂಡ ಅಷ್ಟೆ.
PK ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಿನ್ನೆ ನಾನು ನಿಮ್ಮ ಫೋಟೋಸ್ ನೋಡಿದೆ ನೈಟು, ತುಂಬ ಚೆನ್ನಾಗಿದ್ದೀರಾ ಆ್ಯಕ್ಚುಲಿ ನೀವು ಗೊತ್ತಾ? ಆ ಶರ್ಟ್ಲೆಸ್ ಅಲ್ಲಿ ಫೋಟೋ ಇಟ್ಕೊಂಡಿದ್ದೀರಾ ಗೊತ್ತಾ, ತುಂಬ ಹಾಟ್ ಆಗಿದೆ ಆ್ಯಕ್ಚುಲಿ.
ಹಾಂ ಹಾಂ, ಹೌದು ಹೌದು, Thank you. ಇನ್ನೊಂದೇನು ಹೇಳಪ್ಪ ಅಂದರೆ,
ಆ ಸ್ಪೆಕ್ಸು ಕೂಡ ಚೆನ್ನಾಗಿತ್ತು. ನೀವು you look so nice.
ಹಾಂ ಹಾಂ,
ನಿಮ್ಮ ಬಿಯರ್ಡ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಭಯ ರೀ, ಆಮೇಲೆ ನೀವು ನನ್ನನ್ನು ಲವ್ ಮಾಡಿ ಬೇರೆ ಎಷ್ಟು ಜನ ಹುಡುಗಿನ ಇಟ್ಕೊಂಡ್ಬಿಡ್ತೀರೋ ಅಂತ.
ಅಯ್ಯೋ ಅಯ್ಯೋ, ಆ ಥರ ಎಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಒಂದು ಸರಿ ಏನು ಗೊತ್ತಾ, ಪ್ರಪೋಸ್ ಡೇ ದಿನ ಪ್ರಪೋಸ್ ಮಾಡಿದ್ದೀನಿ ಅಂದರೆ ಅಜರಾಮರವಾಗಿ ಇತಿಹಾಸದಲ್ಲಿರಬೇಕು ಅಲ್ವಾ, ಆ ಥರ.
ಈಗೇನಾದರೂ ನೀವು ನನ್ನ ಮೀಟ್ ಮಾಡಿ ಡೈರೆಕ್ಟಾಗಿ ನೋಡಿ ನಾನು ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ?
ಅಯ್ಯೋ, ಒಂದು ಸರಿ ಫಿಕ್ಸ್ ಆದರೆ ಮುಗೀತು ರೀ. ಅಲ್ಲ ರೀ, ನನ್ನ ಬಗ್ಗೆ ಯಶವಂತ್ ಎಲ್ಲ ಹೇಳಿದ್ದಾನೆ, ನಾನೇನು ಅಂತ ಯಾವ ಥರ ಇದ್ದೀನಿ ಅಂತ. ಆ ನಂಬಿಕೆ ಕೊಟ್ಟಿದ್ದೀರ ಅಂದಮೇಲೆ ಆ ನಂಬಿಕೆ ಉಳಿಸ್ಕೋಬೇಕಲ್ವ, ಆ ನಂಬಿಕೆ ಉಳಿಸ್ಕೋತೀನಿ ಆಯಿತಾ.
ಹೌದು, ಯಶವಂತ್ ನನಗೆ ಅಣ್ಣ ಥರ.
ಹ್ಞೂ, ಸರಿ ಸರಿ, ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಆಯಿತಾ?
ಹಾಂ ಹಾಂ, ಹೌದಾ?
ಅಪ್ಪ ಅಪ್ಪ ಇಲ್ಲ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ ನನ್ನ ಮಾತು ಕೇಳಿ.
ಸರಿ, ಬೇಗ ಹೇಳಿ.
I love you.
Okay, I love you too. ಏನು ಗೊತ್ತಾ, ನಮ್ಮ ಅಪ್ಪ ಬರ್ತಿದ್ದಾರೆ, ನಾನು ನಿಮಗೆ 14 ಕಾಲ್ ಮಾಡ್ತೀನಿ ಆಯಿತಾ?
ಹಾಂ, ಅದೇ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ನಿಮ್ಮ ಕಾಲ್ಗೋಸ್ಕರ, ನಿಮ್ಮ ಮೆಸೇಜ್ಗೋಸ್ಕರ.
ಹಾಂ, ಓಕೆ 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 ಓಕೆ.
ಓಕೆನಾ?
ಸರಿ, ಅಪ್ಪ ಬರ್ತಿದ್ದಾರೆ. ಸರಿ, ಹಾಂ, ಒಂದು ಮುತ್ತು.
ಸರಿ.
ಒಂದು ಮುತ್ತು.